ಸಹಜವಾಗಿ ಅರಳಿ ಮರದ ಕೆಳಗಡೆ ಇರುವಂತಹ ನಾಗರಕಟ್ಟೆನಲ್ಲಿ ನಾವು ನಮ್ಮ ಯಾವುದೋ ಒಂದು ಜಾತಕದ ವ್ಯವಸ್ಥೆಗೋ ಏನೋ ನಾವಲ್ಲಿ ಹೋಗಿ ಪೂಜೆ ಮಾಡ್ಕೊಂಡು ಬರ್ತೀವಿ. ಆದರೆ ಪೂಜೆ ಮಾಡೋಕ್ಕಿಂತ ಮುಂಚೆ ಹಾಲನ್ನು ತಗೊಂಡು ಹೋಗ್ತೀವಿ. ಮಾರ್ಕೆಟಿಂದ ಹೋಗುವಾಗ ಅಂಗಡಿಯಿಂದ ಒಂದು ಹಾಲು ತಗೊಂಡೋಗ್ಬಿಟ್ಟು ಆ ಹಾಲಿನ ಪ್ಯಾಕೆಟ್ ತೆಗೆದು ಆ ದೇವರ ಮೇಲೆ ಒಂದ್ಸಾರಿ ಹಾಕ್ಬಿಟ್ಟು ಹೊರಟೋದ್ರೆ ಅದರಲ್ಲಿ ಮತ್ತೆ ನೊಣಗಳು, ಸೊಳ್ಳೆಗಳು ಎಲ್ಲ ಸೇರಿಕೊಂಡು ನಮ್ಮ ಈ ಪೂಜನೀಯ ವ್ಯವಸ್ಥೆಯೇ ಅವ್ಯವಸ್ಥೆ ಆಗುವಂಥದ್ದು ಇರುತ್ತೆ. ಎಲ್ಲರ ಗಮನಕ್ಕೆ ಬರಬೇಕು. ನಾವಿವತ್ತು ಬಂದಿದ್ದೀವಿ, ಈ ನಾಗರಕಟ್ಟೆಯನ್ನು ಸರಿಯಾಗಿ ಶುಚಿತ್ವ ಮಾಡಿ ಪೂಜೆ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು, ದಯವಿಟ್ಟು ನಿಮ್ಮಲ್ಲೆಲ್ಲ ಕಳಕಳಿಯ ಮನವಿ ಏನು ಅಂತ ಅಂದರೆ, ಹಾಗೇನಾದ್ರೂ ವ್ಯವಸ್ಥೆ ನಿಮ್ಮ ಏನು ಈ ಹಾಲು ಹಾಕಬೇಕು ಅನ್ನುವಂಥದ್ದು ಏನಾದರೂ ಯಾರಾದರೂ ಹೇಳಿದರೆ ನಿಜವಾಗ್ಲೂ ನೀವು ಶ್ರದ್ಧೆಯಿಂದ ಒಂದಷ್ಟು ಏನು ಬಿಂದಿಗೆನ ನೀರು ತೊಗೊಂಡು ಬಂದು ಅದಕ್ಕೆ ಅಭಿಷೇಕ ಮಾಡಿ ಒಂದಷ್ಟು ಹೂವು ಹಾಕಿ ಆಮೇಲೆ ಮತ್ತೆ ತೊಳೆದು ಅದನ್ನು ನೀಟಾಗಿ ಅದನ್ನು ಪೂಜೆ ಮಾಡ್ಕೊಂಡು ಹೋಗೋದು ತುಂಬ ಒಳ್ಳೆಯದು. ನಾವು ಹಿಂದೂ ಧರ್ಮಕ್ಕೆ ನಾವು ಕೊಡುವಂತಹ ಒಂದು ಕೊಡುಗೆ ಅಂತ ನಾನು ಎಲ್ಲರಿಗೂ ಸವಿನಯವಾಗಿ ಬೇಡ್ತಿದ್ದೀನಿ. ಧನ್ಯವಾದಗಳು. ನಾವು ಹಾಲನ್ನು ಅಭಿಷೇಕ ಮಾಡಿದ್ದೀವಿ ನೋಡಿ. ಮತ್ತೆ ಎಲ್ಲವನ್ನು ನೀಟಾಗಿ ಕ್ಲೀನ್ ಮಾಡಿ ಅಭಿಷೇಕನ ನೀರಿನಿಂದ ಮತ್ತೆ ಮಾಡಿ ಶುಚಿಯಾಗಿಟ್ಟು ನಂತರ ಮಹಾಮಂಗಳಾರತಿಯನ್ನು ಮಾಡೋದು ನೋಡಿ. ಮತ್ತೆ ನಾವು ಹಾಲಭಿಷೇಕ ಎಲ್ಲವನ್ನು ಮಾಡಿ ಕೊನೆಗೆ ಮಹಾಮಂಗಳಾರತಿಯನ್ನು ಮಾಡಿ ಎಷ್ಟು ನೀಟಾಗಿಟ್ಟಿದ್ದೀವಿ. ದಯವಿಟ್ಟು ನಿಮ್ಮಲ್ಲಿ ಎಲ್ಲರಲ್ಲೂ ವಿನಂತಿ ಮಾಡುವಂಥದ್ದು ಏನು ಅಂತ ಅಂದರೆ, ಇಂತಹ ಈ ಕಲ್ಲಿನ ವಿಗ್ರಹಗಳಿಗೆ ಹೋಗಿ ಹಾಲನ್ನು ಹಾಕಿ ಮತ್ತೆ ವಾಪಸ್ ಬಂದು ಅದರಲ್ಲಿ ನೊಣ ಸೊಳ್ಳೆಗಳು ಎಲ್ಲ ಮುತ್ತೋದನ್ನು ಮತ್ತೆ ನೀವೇ ನೋಡಿ ಆ ಹಿಂದೂ ಧರ್ಮಕ್ಕೆ ಒಂದು ಚೈತನ್ಯವೇನೋ ಇದೆಯಲ್ಲ, ಅದಕ್ಕೆ ಅಪಮಾನ ಮಾಡುವಂಥದ್ದು ಬೇಡ ಅಂತ ನನ್ನ ಕಳಕಳಿಯ ಮನವಿ. ದಯವಿಟ್ಟು ಎಲ್ಲರೂ ಈ ಬಗ್ಗೆ ಗಮನ ಹರಿಸ್ತೀರಿ ಅಂತ ನನ್ನ ಆಸೆ. ಧನ್ಯವಾದಗಳು ಎಲ್ಲರಿಗೂ.